ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ಸರ್ಕಾರ ಹಾಗೂ ಮೈಸೂರು ರಾಜವಂಶಸ್ಥರ ನಡುವೆ ಆಗಾಗ ಸಂಘರ್ಷ ನಡೀತಿರುತ್ತೆ. ಅದು ಜಟಾಪಟಿಯ ಹಂತಕ್ಕೂ ಹೋಗಿಬಿಡುತ್ತೆ. ವಿಶೇಷವಾಗಿ ಈ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋಟಿ ಕೋಟಿ ಬೆಲೆ ಬಾಳುವಂತ ಆಸ್ತಿ, ರಾಜವಂಶಸ್ಥರ ವಾದ ಅಂದ್ರೆ ಅದು ನಮಗೆ ಸೇರಿದಂತ ಖಾಸಗಿ ಆಸ್ತಿ ಅಂತ. ರಾಜ್ಯ ಸರ್ಕಾರದ ವಾದ ಅಂದ್ರೆ ಇಲ್ಲ, ಅದು ಸರ್ಕಾರಕ್ಕೆ ಸೇರಬೇಕಾದಂತ ಆಸ್ತಿ. ಸ್ವಾತಂತ್ರ್ಯ ಸಿಕ್ಕಾದ ಬಳಿಕ ಯಾವ ರಾಜಪ್ರಭುತ್ವವೂ ಕೂಡ ಇಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲ್ಲವೂ ಕೂಡ ಪ್ರಜೆಗಳಿಗೆ ಅಥವಾ ಸರ್ಕಾರಕ್ಕೆ ಸೇರಬೇಕಾದದ್ದು ಅನ್ನೋದು ರಾಜ್ಯ ಸರ್ಕಾರದ ವಾದ. ಈ ವಿಚಾರ ಬೇರೆ ಬೇರೆ ಹಂತಕ್ಕೆ ಬೇರೆ ಬೇರೆ ರೂಪವನ್ನು ಆಗಾಗ ಪಡಿತಾ ಇರುತ್ತೆ. ಒಂದಷ್ಟು ಆಸ್ತಿ ವಿಚಾರ ಕೋರ್ಟ್ನಲ್ಲಿ ಇದೆ, ಈಗಲೂ ಕೂಡ ವಿಚಾರಣೆ ನಡೀತಾ ಇದೆ. ಆಗಾಗ ರಾಜವಂಶಸ್ಥರಿಗೆ ಆ ವಿಚಾರದಲ್ಲಿ ಗೆಲುವಾಗ್ತಾ ಇದ್ರೆ ಒಮ್ಮೊಮ್ಮೆ ರಾಜ್ಯ ಸರ್ಕಾರವೂ ಕೂಡ ಗೆಲುವನ್ನ ಕಾಣ್ತಾ ಇರುತ್ತೆ. ಇದೀಗ ಹೊಸ ವಿಚಾರ ಅಂದ್ರೆ ಚಾಮುಂಡಿ ಬೆಟ್ಟದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಸುತ್ತಿನ ಸಂಘರ್ಷ ಇದೀಗ ಆರಂಭ ಆಗಿದೆ. ಈ ಸಂಘರ್ಷ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ, ಆದರೆ ಇವತ್ತು ಆ ಸಂಘರ್ಷಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗಿದೆ. ಏನಿದು ಸಂಘರ್ಷ, ಯಾವ ಕಾರಣಕ್ಕಾಗಿ, ರಾಜ್ಯ ಸರ್ಕಾರದ ವಾದ ಏನು, ರಾಜವಂಶಸ್ಥರ ವಾದ ಏನು, ಇದರ ಹಿನ್ನೆಲೆ ಏನು, ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾನು ಹಿನ್ನೆಲೆಯನ್ನ ಆನಂತರ ಹೇಳ್ತೀನಿ. ಇದೀಗ ಇವತ್ತಿನ ಅಥವಾ ಈ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ. ಕೆಲ ದಿನಗಳ ಹಿಂದಷ್ಟೇ ಬೆಂಗಳೂರು ಅರಮನೆ ಮೈದಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಆ ಅರಮನೆ ಮೈದಾನವೂ ಕೂಡ ರಾಜವಂಶಸ್ಥರ ವಾದ ಅಂದ್ರೆ ಅದು ನಮಗೆ ಸೇರಬೇಕಾದ ಆಸ್ತಿ ಅಥವಾ ನಮಗೆ ಸೇರಿದಂತ ಖಾಸಗಿ ಆಸ್ತಿ ಅಂತ. ರಾಜ್ಯ ಸರ್ಕಾರ ಇಲ್ಲ, ನಾವು ಅದನ್ನು ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಒಂದು ಹೆಜ್ಜೆಯನ್ನ ಮುಂದಿಟ್ಟಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆಯೂ ಕೂಡ ಆಗಿತ್ತು. ಇದೀಗ chamundi betta ಹಾಗೆ ಚಾಮುಂಡಿ ದೇವಸ್ಥಾನದ ವಿಚಾರದಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ chamundi betta ಪುಣ್ಯಕ್ಷೇತ್ರ, ಸಾವಿರಾರು ಭಕ್ತರು ಭೇಟಿ ನೀಡುವಂತ ಕ್ಷೇತ್ರ ಅದು. ಅದೇ chamundi betta ಹಾಗೆ ಚಾಮುಂಡಿ ದೇವಸ್ಥಾನದ ನಿರ್ವಹಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಈ ಜಟಾಪಟಿ ನಡೀತಾ ಇದೆ. ಬಸವರಾಜ್ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಪ್ರಸ್ತಾಪವನ್ನು ಮುಂದಿಡಲಾಗುತ್ತೆ. ಅದು ಈ ಚಾಮುಂಡಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಾಧಿಕಾರವನ್ನ ರಚನೆ ಮಾಡಬೇಕು, ಅಂದ್ರೆ ಆ ಪ್ರಾಧಿಕಾರದ ಮೂಲಕ ಸಂಪೂರ್ಣವಾಗಿ ಸರ್ಕಾರವೇ ನಿರ್ವಹಣೆ ಮಾಡಬೇಕು ಎನ್ನುವಂಥ ಸಂಗತಿ. siddaramaiah ನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಾರ್ಚ್ 7, 2024ರಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದನದಲ್ಲಿ ಒಂದು ಬಿಲ್ಲನ್ನು ಕೂಡ ಪಾಸ್ ಮಾಡಲಾಗುತ್ತೆ. ಈ ಪ್ರಾಧಿಕಾರ ಮಸೂದೆಯನ್ನ ಪಾಸ್ ಮಾಡಲಾಗುತ್ತೆ. ಆಗ ರಾಜಮನೆತನದವರು ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಈ ಚಾಮುಂಡಿ ಬೆಟ್ಟ ನಮ್ಮ ರಾಜವಂಶಸ್ಥರ ಖಾಸಗಿ ಆಸ್ತಿ, ಅದು ನಮಗೆ ಸೇರಿದ್ದದು, ಅದರ ಸಂಪೂರ್ಣ ನಿರ್ವಹಣೆಯನ್ನ ನಾವೇ ಮಾಡಬೇಕಾಗತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ನಾವು ರಾಜ್ಯ ಸರ್ಕಾರಕ್ಕೆ ಬಿಟ್ಕೊಡೋಕೆ ರೆಡಿ ಇಲ್ಲ. ಜೊತೆಗೆ ಆ ಚಾಮುಂಡಿ ಬೆಟ್ಟ ಹೇಗಿದೆಯೋ ಹಾಗೆ ಉಳಿಸ್ಕೊಳ್ಬೇಕು ನಾವು, ಅದನ್ನ ವಿರೂಪಗೊಳಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ರಾಜವಂಶಸ್ಥರು ವಾದ ಮಾಡೋದು ಮಾತ್ರ ಅಲ್ಲ, pramoda devi ಸೀದಾ ಕೋರ್ಟ್ಗೂ ಹೋಗ್ತಾರೆ. ಕೋರ್ಟಿಂದ ಒಂದು ಸ್ಟೇ ಆರ್ಡರ್ನು ಕೂಡ ತರ್ತಾರೆ, ತಡೆಯಾಜ್ಞೆಯನ್ನ ತರ್ತಾರೆ. ಹೀಗಾಗಿ ರಾಜ್ಯ ಸರ್ಕಾರ ಮುಂದಿನ ಹೆಜ್ಜೆಯನ್ನ ಇಡೋದಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ರಾಜ್ಯ ಸರ್ಕಾರ ಸುಮ್ಮನೆ ಕುತ್ಕೊಳ್ಳಿಲ್ಲ. ಅದರ ಬದಲಾಗಿ ಆ ತಡೆಯಾಜ್ಞೆಯನ್ನ ತಂದಿದ್ರಲ್ಲ, ಅದನ್ನ ವೆಕೇಟ್ ಮಾಡಿಸ್ತಾರೆ. ಅಂದ್ರೆ ಅದನ್ನ ತೆರವುಗೊಳಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡುತ್ತೆ. ಆದ್ರೆ pramoda deviಯವರ ವಾದ ಏನಪ್ಪಾ ಅಂದ್ರೆ, ಕೋರ್ಟ್ನ ತೀರ್ಪು ಹೇಗಿದೆ ಅಂದ್ರೆ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಬೇಕು, ನೀವೇನು ಕೂಡ ಮಾಡಬಾರದು ಅನ್ನೋದು ಕೋರ್ಟ್ನ ತೀರ್ಪು ಅನ್ನೋದು pramoda deviಯವರ ವಾದ. ರಾಜ್ಯ ಸರ್ಕಾರದ ವಾದ ಏನು? ಹೌದು, pramoda deviಯವರು ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತಂದಿದ್ರು, ಆ ತಡೆಯಾಜ್ಞೆನ ತೆರವುಗೊಳಿಸಿದ್ದೇವೆ ನಾವು, ಇದೀಗ ನಾವು ಮುಂದಿನ ಹೆಜ್ಜೆಯನ್ನ ಇಡ್ತಾ ಇದ್ದೇವೆ ಅಂತ. ಅದೇ ಪ್ರಕಾರವಾಗಿ ಆ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಪ್ರಪ್ರಥಮ ಸಭೆ ನಡೆಯಿತು. siddaramaiah ನವರು ಕೂಡ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ವಿಸಿಟ್ ಮಾಡಿದ್ರು, ಆ ಪ್ರಾಧಿಕಾರದ ಸಭೆಯನ್ನು ಕೂಡ ನಡೆಸಿದ್ರು. ಆ ಪ್ರಾಧಿಕಾರದಲ್ಲಿ pramoda deviಯವರನ್ನು ಕೂಡ ಸದಸ್ಯೆಯಾಗಿ ನೇಮಕ ಮಾಡಲಾಗಿದೆ. ಹಾಗೆ yaduveer datta wadiyar ಸಂಸದರಾಗಿರುವ ಕಾರಣಕ್ಕಾಗಿ ಅವರು ಕೂಡ ಸಭೆಗೆ ಹಾಜರಾಗಬೇಕಿತ್ತು. ಆದರೆ pramoda devi ಅದೇ ರೀತಿಯಾಗಿ yaduveer datta wadiyar ಇಬ್ಬರೂ ಕೂಡ ಇವತ್ತಿನ ಸಭೆಯನ್ನ ಬಹಿಷ್ಕರಿಸಿದ್ರು ಅಥವಾ ಸಭೆಗೆ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸಿ ಇವತ್ತಿನ ಸಭೆಗೆ ಹಾಜರಾಗಲಿಲ್ಲ. ಆದ್ರೆ ಇತ್ತ siddaramaiah ನವರು ಒಂದು ರೀತಿಯಲ್ಲಿ ಸವಾಲ್ ಹಾಕುವಂತ ಮಾತನ್ನ ಆಡಿದ್ರು. yaduveer datta wadiyar ಸಂಸದರಾಗಿರಬಹುದು, ಆದ್ರೆ ಸಂಸದರ ಮಾತನ್ನ ಕೇಳ್ಕೊಂಡು ನಾವು ಸಭೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಕೋರ್ಟ್ನಲ್ಲಿ ತಡೆಯಾಜ್ಞೆ ಇತ್ತಲ್ಲ, ಅದನ್ನು ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದ್ದೇವೆ. ನಾವು ಆ ಪ್ರಕಾರವಾಗಿ ಪ್ರಾಧಿಕಾರದ ಸಭೆ ನಡೆಸ್ತಾ ಇದ್ದೇವೆ, ಅದರಲ್ಲಿ ತಪ್ಪೇನಿದೆ, ನಾವಂತೂ ಸಭೆ ನಡೆಸೇ ನಡೆಸ್ತೇವೆ ಎನ್ನುವ ರೀತಿಯಲ್ಲಿ siddaramaiah ನವರು ಹೇಳಿದ್ರು. ಅದೇ ಪ್ರಕಾರವಾಗಿ ಇವತ್ತು ಸಭೆ ಕೂಡ ನಡೀತು. ಆದರೆ pramoda deviಯವರು ಇದು ಕೋರ್ಟ್ನಲ್ಲಿ ಇರುವಂತಹ ವಿಚಾರ, ಸೆಪ್ಟೆಂಬರ್ 5ನೇ ತಾರೀಕಿನವರೆಗೆ ತಡೆಯಾಜ್ಞೆ ಇದೆ, ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಅವರು ಕೂಡ ವಾದವನ್ನ ಮಂಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದು ಇವತ್ತಾದಂಥ ಬೆಳವಣಿಗೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಆ ಚಾಮುಂಡಿ ಬೆಟ್ಟವನ್ನ ಸಂಪೂರ್ಣ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವ ಪ್ರಯತ್ನ ಪಡ್ತಾ ಇದ್ರೆ, pramoda deviಯವರ ವಾದ ಅಥವಾ yaduveer datta wadiyar ವಾದ ಇಲ್ಲ, ಅದೆಲ್ಲವೂ ಕೂಡ ರಾಜವಂಶಸ್ಥರಿಗೆ ಅಥವಾ ನಮ್ಮ ಖಾಸಗಿ ಆಸ್ತಿ ಎನ್ನುವ ರೀತಿಯಲ್ಲಿ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಪ್ರತಾಪ್ ಸಿಂಹರ ಹೇಳಿಕೆಯನ್ನ ನೀವು ನೆನಪು ಮಾಡ್ಕೊಳ್ಬಹುದು. yaduveer datta ಒಡೆಯರಿಗೆ ಟಿಕೆಟ್ ಕೊಟ್ಟ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಚಾಮುಂಡಿ ಬೆಟ್ಟದ ಮಾರ್ಗವಾಗಿ ಯಾವುದಾದ್ರೂ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಹೋಗ್ಬಿಟ್ರೆ ರಾಜವಂಶಸ್ಥರು ಅವಕಾಶ ಕೊಡೋದಿಲ್ಲ, ಇದಕ್ಕೆ yaduveer datta wadiyar ಸಂಸದರಾಗಿದ್ದಾರೆ, ಹೀಗಾಗಿ ಅದು ಹಿನ್ನೆಲೆ ಎಲ್ಲವೂ ಕೂಡ ಸುಲಭ ಆಗ್ಬಿಡುತ್ತೆ ಎನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ನಿಮಗೆ ನೆನಪಿಸುವಂತ ಕೆಲಸವನ್ನ ಮಾಡಿದೆ. ಈಗ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮುಂಚೆ ನಮ್ಮಲ್ಲಿ ರಾಜಪ್ರಭುತ್ವ ಇತ್ತು, ರಾಜರು ಆಳ್ವಿಕೆಯನ್ನು ನಡೆಸ್ತಾ ಇದ್ರು, ಅವರ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಅಂಥದ್ದೆಲ್ಲವೂ ಕೂಡ ಇತ್ತು.
ಸ್ವಾತಂತ್ರ್ಯ ಸಿಕ್ಕ ಬಳಿಕ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಯಾವ್ಯಾವ ಸಂಸ್ಥಾನ ಇತ್ತು ಅಥವಾ ಎಲ್ಲೆಲ್ಲಿ ಆಳ್ವಿಕೆ ನಡೆಸ್ತಾ ಇದ್ರು ಎಲ್ಲವನ್ನು ಕೂಡ ಸರ್ಕಾರಕ್ಕೆ ಸರೆಂಡರ್ ಮಾಡುವಂಥ ಕೆಲಸವನ್ನ ಹಂತ ಹಂತವಾಗಿ ಮಾಡ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಒಂದಷ್ಟು ಆಸ್ತಿಯನ್ನು ಅವರ ಖಾಸಗಿ ಆಸ್ತಿ ಅಂತ ಬಿಟ್ಕೊಡಲಾಗುತ್ತೆ. ಅದೇ ರೀತಿಯಾಗಿ ಮೈಸೂರು ರಾಜವಂಶಸ್ಥರಿಗೂ ಕೂಡ ನಿಮ್ಮ ಖಾಸಗಿ ಆಸ್ತಿಯನ್ನು ಘೋಷಣೆ ಮಾಡಿ ಅಂತ ಹೇಳಲಾಗುತ್ತೆ. ಆ ಪ್ರಕಾರವಾಗಿ 1950ರ ಸಂದರ್ಭದಲ್ಲಿ ತಮ್ಮ ಖಾಸಗಿ ಆಸ್ತಿಯನ್ನು ಘೋಷಣೆ ಮಾಡ್ಕೊಳ್ತಾರೆ. ಈ ಚಾಮುಂಡಿ ಬೆಟ್ಟ ಸೇರಿದಂತೆ ಮೈಸೂರಿನ ಸಾಕಷ್ಟು ಭಾಗ, ಹಾಗೆ ಬೆಂಗಳೂರಿನ ಒಂದಷ್ಟು ಭಾಗ, ಅದೆಲ್ಲವೂ ಕೂಡ ತಮ್ಮ ಖಾಸಗಿ ಆಸ್ತಿ ಅಂತೇಳಿ ಘೋಷಣೆ ಮಾಡ್ತಾರೆ. ಅದಾದ ನಂತರ 1970ರವರೆಗೆ ಹೇಳ್ಕೊಳ್ಳುವಂತ ಸಮಸ್ಯೆ ಇರಲಿಲ್ಲ. ಆದರೆ 70ರ ನಂತರ ಸರ್ಕಾರ ಹಾಗೆ ಅವರ ನಡುವೆ ಒಂದಷ್ಟು ಸಂಘರ್ಷ ಎಲ್ಲವೂ ಕೂಡ ಜೋರಾಗೋದಿಕ್ಕೆ ಶುರುವಾಗುತ್ತೆ. ಆ ಖಾಸಗಿ ಆಸ್ತಿಯ ಮೇಲೆ ಬಂದಂತ ಸರ್ಕಾರಗಳೆಲ್ಲವೂ ಕೂಡ ಕಣ್ಣು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತವೆ. ಆದ್ರೆ ರಾಜವಂಶಸ್ಥರು ಮಾತ್ರ ಅದನ್ನು ಬಿಟ್ಕೊಡೋಕೆ ರೆಡಿ ಇರೋದಿಲ್ಲ, ಅವರು ಕೋರ್ಟ್ಗೆ ಹೋಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಆ ಸಂಘರ್ಷ ನ್ಯಾಯಾಲಯದ ಹಂತದಲ್ಲಿ ಜೋರಾಗೋದಿಕ್ಕೆ ಶುರುವಾಗುತ್ತೆ. ಇದೀಗ ಅದೇ ಸಂಘರ್ಷ ಖಾಸಗಿ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದುವರ್ಕೊಂಡು ಬಂದಿದೆ. ಈಗ ರಾಜವಂಶಸ್ಥರು ಹೇಳ್ತಾ ಇರೋದು ಇದೆಲ್ಲವೂ ಕೂಡ ನಮ್ಮ ಖಾಸಗಿ ಆಸ್ತಿ, ನಾವು ಹಿಂದೆ ಒಂದು ಕಾಲದಲ್ಲಿ ರಾಜ್ಯವನ್ನ ಆಳಿದಂಥವರು, ನಮ್ಮ ರಾಜ್ಯವನ್ನೇ ನಾವು ಬಿಟ್ಕೊಟ್ಟು ಬಿಟ್ಟಿದ್ದೇವೆ. ಈಗ ನಮಗಂತೂ ಒಂದಷ್ಟು ಖಾಸಗಿ ಆಸ್ತಿಯನ್ನ ಆಗ್ಲೇ ನಿಗದಿ ಮಾಡಲಾಗಿದೆ, ಅದನ್ನು ಕಿತ್ಕೊಂಡ್ರೆ ನಾವು ಏನು ಮಾಡಬೇಕು, ನಮಗೆ ಪರಿಹಾರವನ್ನು ಕೂಡ ಕೊಡೋದಿಲ್ಲ, ನಮಗೆ ಆ ಖಾಸಗಿ ಆಸ್ತಿ ಬೇಕು ಎನ್ನುವ ರೀತಿಯಲ್ಲಿ ಅವರು ವಾದ ಮಂಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಾದ, ರಾಜಪ್ರಭುತ್ವ ಮುಗ್ದು ಹೋಯಿತು, ಇದು ಪ್ರಜಾಪ್ರಭುತ್ವ, ಹೀಗಾಗಿ ಅದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತೀವಿ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಈ ರೀತಿಯಾಗಿ ಆ ಸಂಘರ್ಷ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದೀಗ ಇದೇ ದೇವಸ್ಥಾನದ ವಿಚಾರಕ್ಕೆ ಬರೋದಾದ್ರೆ ಅಥವಾ ಚಾಮುಂಡಿ ಬೆಟ್ಟದ ವಿಚಾರಕ್ಕೆ ಬರೋದಾದ್ರೆ, ಇಲ್ಲಿ ಎರಡು ರೀತಿ ವಾದವನ್ನು ಮಂಡಿಸಲಾಗ್ತಾ ಇದೆ. ಒಂದು ವಾದ, ಹೌದು ಅದು ರಾಜ್ಯ ಸರ್ಕಾರದ ವಶಕ್ಕೆ ಬರಬೇಕು, ಈಗ ರಾಜಪ್ರಭುತ್ವ ಇಲ್ಲ, ಅದು ಪ್ರಜೆಗಳಿಗೆ ಸೇರಬೇಕಾದದ್ದು ಎನ್ನುವ ವಾದವನ್ನು ಮಂಡಿಸಿದ್ರೆ, ಮತ್ತೊಂದು ಕಡೆಯಿಂದ ವಾದ ಏನಪ್ಪಾ ಅಂದ್ರೆ ರಾಜವಂಶಸ್ಥರು ಆ ದೇವಸ್ಥಾನವನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿದ್ದಾರೆ, ಚಾಮುಂಡಿ ಬೆಟ್ಟವೂ ಕೂಡ ಹಾಳಾಗದೆ ತುಂಬಾ ನೀಟಾಗಿದೆ, ರಾಜ್ಯ ಸರ್ಕಾರದ ಸುಪರ್ದಿಗೆ ಹೋಗಿಬಿಟ್ರೆ ಅದೆಲ್ಲವೂ ಕೂಡ ಹಾಳಾಗಬಿಡಬಹುದು ಅನ್ನೋದು ವಾದ. ಜೊತೆಗೆ ಈ ಚಾಮುಂಡಿ ದೇವಸ್ಥಾನದ ಮೇಲೆ ರಾಜ್ಯ ಸರ್ಕಾರ ಯಾಕೆ ಕಣ್ಣು ಹಾಕ್ತಾ ಇದೆ? ಮುಂಚೆ ಮುಜರಾಯಿ ಇಲಾಖೆಗೆ ಸೇರಿಸುವಂತ ಪ್ರಯತ್ನ ಪಡಲಾಗಿತ್ತು, ಆ ವಿಚಾರವೂ ಕೂಡ ಈಗ ಕೋರ್ಟ್ನಲ್ಲಿದೆ, ಕೋರ್ಟ್ನಲ್ಲಿ ವಿಚಾರಣೆಯ ಹಂತದಲ್ಲಿ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಚಾಮುಂಡಿ ದೇವಸ್ಥಾನಕ್ಕೆ ಬರ್ತಿರುವಂತಹ ಆದಾಯದ ಮೇಲೆ ಕಣ್ಣು ಹಾಕಿಬಿಟ್ಟಿದೆ ಅನ್ನೋದು ಕೂಡ ಒಂದಷ್ಟು ಜನರ ವಾದ. ಹಾಗೆ ಇನ್ನೊಂದಷ್ಟು ಜನರು ವಾದ ಮಾಡೋದೇನಪ್ಪಾ ಅಂದ್ರೆ, ಹೌದು ಚಾಮುಂಡಿ ದೇವಸ್ಥಾನಕ್ಕೆ ರಾಜ್ಯ ಸರ್ಕಾರ ಕಣ್ಣು ಹಾಕ್ತಿದೆ ಅಥವಾ ಕೈ ಹಾಕ್ತಿದೆಯಲ್ಲ, ಅದೇ ರೀತಿಯಾಗಿ ಮಸೀದಿಗಳ ಮೇಲೆ ಕೈ ಹಾಕ್ಲಿ, ವಕ್ಫ್ ಆಸ್ತಿಗಳ ಮೇಲೆ ಕೈ ಹಾಕಿಬಿಡ್ಲಿ ನೋಡೋಣ ಎನ್ನುವ ರೀತಿಯಲ್ಲೂ ಕೂಡ ವಾದ ಮಂಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಎರಡೂ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನೀವು ಯಾವುದನ್ನು ಸ್ವೀಕರಿಸ್ತೀರಿ ಅದನ್ನು ಸ್ವೀಕರಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.